Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆಯಲ್ಲಿ ಇರುವಂತಹ ಅವರಗೆರೆ ಇಲ್ಲಿ ಗೋಶಾಲೆಗೆ ಬಂದಿದ್ದೀವಿ. ಈ ಗೋಶಾಲೆಯಲ್ಲಿ ಮಾನ್ಯ ಸಚಿವರಾದಂಥ ಎಸ್.ಎಸ್. ಮಲ್ಲಿಕಾರ್ಜುನವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಇವರ ಪಕ್ಷದ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಇವರೆಲ್ಲ ಇಲ್ಲಿ ಎಲ್ಲ ನಮ್ಮ ಜೊತೆಗಿದ್ದಾರೆ. ಅಧ್ಯಕ್ಷರು ಇವರೆಲ್ಲ. ಸರ್, ನಮಸ್ಕಾರ.
ನಮಸ್ತೆ ಸರ್. ಇವತ್ತಿನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಗಣಿ ಮತ್ತು ಭೂವಿಜ್ಞಾನ ಮತ್ತು ತೋಟಗಾರಿಕಾ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ 58ನೇ ಹುಟ್ಟುಹಬ್ಬದ ಅಂಗವಾಗಿ ಮತ್ತು ಅವರಿಗೆ ಶುಭ ಕೋರಲು ನಾವು ಈ ಒಂದು ಗೋಮಾತೆಗೆ ಪೂಜೆ ಸಲ್ಲಿಸೋದ್ರ ಮುಖಾಂತರ ಮತ್ತು ಮೇವು ವಿತರಣೆ ಮುಖಾಂತರ ಅವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಕ್ಕೆ ನಾವು ಇವತ್ತು ಇಲ್ಲೆಲ್ಲ ಸೇರಿದ್ದೇವೆ. ಅದರಂತೆ ನಾವು ಗೋಪೂಜೆ ಮಾಡಿ ಇವತ್ತೆಲ್ಲ ನಮ್ಮ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷನಾಗಿ ಮತ್ತು ಉಪಾಧ್ಯಕ್ಷರುಗಳು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ ತಾಲೂಕು ಸಮಿತಿ ಸದಸ್ಯರುಗಳು ಎಲ್ಲರೂ ಒಗ್ಗೂಡಿ ಇವತ್ತಿನ ಒಂದು ಈ ಮೇವು ವಿತರಣಾ ಕಾರ್ಯಕ್ರಮದಲ್ಲಿ ಮೇವನ್ನು ಗೋವುಗಳಿಗೆ ಕೊಟ್ಟು ಅದರ ಮುಖಾಂತರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರಿಗೆ ಭಗವಂತ ಆಯುಷು ಆರೋಗ್ಯವನ್ನು ಕೊಟ್ಟು ಇನ್ನೂ ದಾವಣಗೆರೆ ಜಿಲ್ಲೆಗೆ ಹೆಚ್ಚಿನ ಒಂದು ಅನುದಾನವನ್ನು ತಂದು ಅಭಿವೃದ್ಧಿ ಹರಿಕಾರರಾಗಿ ಒಂದು ಜನಸೇವೆ ಮಾಡಲಿ, ಭಗವಂತ ಅವರಿಗೆ ಶಕ್ತಿಯನ್ನು ಕೊಡಲಿ, ಮುಂದಿನ ಕರ್ನಾಟಕದ ಮುಖ್ಯಮಂತ್ರಿಗಳಾಗಲಿ ಅಂತಂದು ನಾವೆಲ್ಲರೂ ಒಗ್ಗೂಡಿ ಅವರಿಗೆ ಒಂದು ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಗೋವು ಮೇವು ಕೊಡುವುದರ ಮುಖಾಂತರ ನಾವು ಶುಭಾಶಯವನ್ನು ಕೋರಿದ್ದೇವೆ.
ಹೆಸರು ಹೇಳಿ. ಹೆಸರು?
ಶಾಮನೂರು ಟಿ ಬಸವರಾಜು, ಗ್ಯಾರಂಟಿ ಜಿಲ್ಲಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು.
ಇವತ್ತು ಅವರಗೆರೆ ಗ್ರಾಮದ ಗೋಶಾಲೆಯಲ್ಲಿ ನಮ್ಮ ಎಲ್ಲ ನೆಚ್ಚಿನ ನಾಯಕರಾದ, ಯುವ ಮುಖಂಡರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ 58ನೇ ಜನ್ಮದಿನವನ್ನು ನಾವು ಈ ದಿನ ಗೋಮಾತೆಗೆ ಪೂಜೆ ಮಾಡುವುದರ ಮುಖಾಂತರ ಮೇವು ದನಗಳಿಗೆ, ಗೋವುಗಳಿಗೆ ಮೇವು ಕೊಡುವ ಮುಖಾಂತರ ಎಲ್ಲ ಸದಸ್ಯರು ಹಾಗೂ ನಮ್ಮ ಗ್ಯಾರಂಟಿ ಜಿಲ್ಲಾಧ್ಯಕ್ಷರಾದ ಟಿ ಬಸವರಾಜ್ ಅವರ ನೇತೃತ್ವದಲ್ಲಿ ಈ ಒಂದು ಗೋಪೂಜೆ ಮಾಡಿ ಇವತ್ತು ಮೇವಿನ ವಿತರಣೆ ಮಾಡಿ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ಮುಖ್ಯಮಂತ್ರಿ ಆಗಲಿ ಅಂತ ಈ ಮೂಲಕ ಆಶಿಸ್ತೇವೆ. Happy birthday SSM.
ನಮಸ್ಕಾರ. ನಾವು ಅವರಗೆರೆ ಗೋಶಾಲೆಯಲ್ಲಿ ನಮ್ಮ ಗ್ಯಾರಂಟಿಯ ಅಧ್ಯಕ್ಷರಾದಂಥ ಟಿ ಬಸವರಾಜ್ ಅವರ ನೇತೃತ್ವದಲ್ಲಿ ಹಾಗೂ ತಾಲೂಕು ಅಧ್ಯಕ್ಷರಾದಂಥ ಉಮ್ಮಣ್ಣ ಮತ್ತು ದಾವಣಗೆರೆ ತಾಲೂಕು ಜಿಲ್ಲಾ ಘಟಕದ ಉಪಾಧ್ಯಕ್ಷರು, ಸದಸ್ಯರು ಮತ್ತು ತಾಲೂಕು ಘಟಕದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತಿನ ದಿವಸ ಎಸ್ ಎಸ್ ಮಲ್ಲಣ್ಣವರ 58ನೇ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದೀವಿ. ನಮ್ಮ ಅಕ್ಕ ಆದಂಥ ಪ್ರಭಾಕರ ದುಡ್ಡು ವೆಚ್ಚ ಮಾಡ್ದೇ ಹಾರ ಮತ್ತು ಕೇಕು ಇವೆಲ್ಲ ಮಾಡ್ದೇ ಸಣ್ಣ ಪುಟ್ಟ ಕಾರ್ಯಕ್ರಮಗಳು. ನಮಗಂತ್ರ ಅಕ್ಕ ಆ ಥರ ಹೇಳಿದ ಮೇಲೆ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ತುಂಬ ಸಂತೋಷ ಆಗ್ತೈತಿ. ಗೋಮಾತೆಯ ಆಶೀರ್ವಾದ ಅವ್ರಿಗೆ ಸಿಗಲಿ, ಆಯುಷು ಆರೋಗ್ಯ ಕೊಡಲಿ ಅಂತ ನಮ್ಮ ಕಮಿಟಿಯಿಂದ ನಾವು ಆಶಿಸ್ತಾ ಇದ್ದೀವಿ.